ಆ ಗಿಡ ಯಾವ್ದಿದು? ಹಾ, ಅಡಕೆ ಅರಾಕ್ನೆಟ್ ಅಂತೇಳಿ ಅಡಕೆ ಸೊಸೆ. ಅದು ಗೊತ್ತಲ್ಲ, ತೆಂಗಿನ ಸೊಸೆ. ಇದು ಗೊತ್ತಾ? ಇದು ಗೊತ್ತಾ ಈ ಗಿಡ? ಇದು ಸ್ಟಾರ್ ಫ್ರೂಟ್. ಸ್ಟಾರ್ ಫ್ರೂಟ್ ಅಂತ ಗೊತ್ತಾ? ಗೊತ್ತಾ? ಸ್ಟಾರ್ ನಂಗೆ ಇರ್ತದೆ ಅದು. ಈಗ ತಂದು ಹಾಕಿರೋ ಗಿಡ ಇನ್ನೂ ಕಾಯಿ ಬಿಟ್ಟಿಲ್ಲ, ಬಿಟ್ಟಿತ್ತು ಸರಿ, ಈಗ ಬಿಟ್ಟಿಲ್ಲ ಒಟ್ರೆ. ನಾವು ಇದು ನಿಮ್ಗೆ ಇದೆಲ್ಲ ಗೊತ್ತಾ? ಆರ್ಗ್ಯಾನಿಕ್ ಅಗ್ರಿಕಲ್ಚರ್ ಗೊತ್ತಾ? ಏನಪ್ಪ ಏನು ನಿಮ್ಗೆ ಗೊತ್ತಿರೋದು ಹೇಳೋ, ತಿಳ್ಕೋಬೇಕು. ಹಾ, ಸಾವಯವ ಗೊಬ್ಬರ ಏನಾಗಂದ್ರೆ ಹಾ ಹಸಿರು ಗೊಬ್ಬರ, ಆಮೇಲೆ ಸರಿ ಗೋಕೃಪಾಮೃತ ಗೋಲ್ಡ್, ಆಮೇಲೆ ಜೀವಾಮೃತ. ಅಂದ್ರೆ ಇವ್ರು ಹೇಳ್ತಾ ಇರೋದು ಮೇಡಮ್, ಸಾವಯವ ಕೃಷಿನಲ್ಲಿ ಏನೇನ್ ಮಾಡ್ತೀವಿ ಅನ್ನೋದು ಹೇಳ್ತಾ ಇದ್ದಾನೆ. ಸರಿ, ಅವ್ನು ಹೇಳ್ತಾ ಇರೋದು ಸರಿ. ಗೋಕೃಪ ಕೃಪಾಮೃತ ಮಾಡ್ತಾರೆ, ಮತ್ತೆ ಜೀವಾಮೃತ ಮಾಡ್ತಾರೆ. ಈಗ ಹಾಕಿರೋದು ಅಗಸೆ ಗಿಡ ಸರ್,
ಪಾಪ ಅವ್ರು ಏನೇನೋ ಹೇಳ್ತಾರೆ, ನಾವು ಹಿಂದೆ ನಂದೇ ಚಪ್ಪಲಿ ಬೇರೆ ತಗೋಬೇಕಾಗಿತ್ತು ನಾನು.
ಈಗ ಹೇಳ್ಬೇಕು, ಇನ್ನು ಬಂದಿಲ್ಲ ಬೀಜ.
ಇದು ಕಿತ್ತೋಗುತ್ತೋ ಅಂತ ಭಯ.
ಆ ತರ ಗಿಡ ಇವೆಲ್ಲ, ಅವೆಲ್ಲ ಸಪೋಟ ಗಿಡ, ಸಪೋಟ ಇವೆಲ್ಲ. ಆ ಗಿಡ ಎಲ್ಲ ಸಪೋಟ ಅಲ್ಲ ಸರ್, ಅದಲ್ಲ, ಆ ಅಗಸೆ ಅಲ್ಲ, ಈ ಅಗಸೆ ಬೇರೆ.
ಸೊಪ್ಪು ಸೊಪ್ಪು ಉಪಯೋಗಿಸ್ತೀವಲ್ಲ ಸರ್,
ಇದು ಸೊಪ್ಪು ತಿಂತಾರೆ ಇದನ್ನ.
ಕಿಡ್ನಿಗೆಲ್ಲ ಒಳ್ಳೇದು ಅದು. ಅಗಸೆ ಹುಳಿ ಮಾಡ್ತಾರಲ್ಲ ದ್ವಾದಶಿ ಹಬ್ಬದಲ್ಲಿ ಅಗಸೆ ಸೊಪ್ಪು.
ಸೊಪ್ಪು ತಿಂತಾರೆ ಸಾರ್, ಇದು ಸೊಪ್ಪು ಕಾಯಿ ಎಲ್ಲ ತಿಂತಾರೆ. ಇದು ಶುಗರ್ಗೆ, ಬಿ ಪಿಗೆ ಎಲ್ಲದಕ್ಕೂ ಒಳ್ಳೇದು, ಇದು ಕಿಡ್ನಿಗೂ ಒಳ್ಳೇದು.
ಹ್ಮ್
ಹೋಗ.
ಇದನ್ನ ಅಲ್ಲಿರ್ಬೇಕು ಹಣ್ಣು ನೋಡ್ತೀನಿ. ಓ ಬರ ಇತ್ತು ಕಣ ಇದು ಕಾಫಿ, ಕಾಫಿ ಗಿಡ ಇದು ನಮ್ಮಲ್ಲಿ ಬರ್ತದೋ ಬರಲ್ಲೋ ಅಂದ್ಬಿಟ್ಟು ಒಂದ್ ನಾಲ್ಕು ಗಿಡ ತಂದು ಹಾಕಿದೆ. ಈಗ ಬರ್ತದೆ ನೆಕ್ಸ್ಟ್ ಇಯರ್ ಇಂದ. ಆ ಅದ್ರೊಳಗಡೆಗೆಲ್ಲ ಹಾಕ್ತೀನಿ ಇದನ್ನ, ಒಂದು ಐನೂರು ಗಿಡನ ಆಗತ್ತೆ ಮೇಡಮ್ ಕಾಫಿ. ಅದು ಯಾವ್ದೋ ಇದು ನೀವು ರಮೇಶ್ ಹಾಕ್ಬಿಟ್ಟಿದ್ರೆ ದಾಳಿಂಬೆ ಅಡ್ಜಸ್ಟ್ ಆಗಲ್ಲ ಅಂದ್ಬಿಟ್ಟು ದಾಳಿಂಬೆ ಹೌದು ಇಪ್ಪತ್ತು ಗಿಡ ಇದೆ, ತೆಗಿಸೇ ಬಿಡ್ಬೇಕು ಅಂತ ಮಾಡಿದ್ರಿ. ಆಮೇಲೆ ನಂದು ಸರ್, ನಾನು ಈಗ ಅಂಬೆಗಾಲು ಸಾವಯವ ಸಾವಯವ ಈಗ ಕಾಲಿಟ್ಟಿದ್ದೀನಿ. ಅದು ಇನ್ನೊಂದ್ ಎರಡು ಎರಡು ವರ್ಷ ಡೆವಲಪ್ ಮಾಡಿಸ್ತೀನಿ
ಸರ್. ಇದಕ್ಕೆ ಕೀಟನಾಶಕ ಜಾಸ್ತಿ ಆಗ್ತಕ್ಕೆ ಅದಕ್ಕೆ.
ಮೇಡಮ್. ನಾವು ಯಾವತ್ತು ಇದು ನೋಡಿ, ಇದು ಮನೆ ಸರ್, ಇದು ಮನೆಗೋಸ್ಕರ ಆಗ್ಲಿ ಅಂದ್ಬಿಟ್ಟು ಈಗ ಬೆಳೆಸಿ ಹಾಕಿರೋದು. ಆರ್ಗ್ಯಾನಿಕ್, ಯಾವುದೇ ಕೆಮಿಕಲ್ ಹಾಕ್ತದೆ, ಮನೆಗೆ ನಮಗೆ ಖಾರದ ಪುಡಿಗೆ ಆಗ್ಲಿ ಅಂತ
ಯಾವ ಮೆಣಸಿನ್ಕಾಯಿ ಸರ್ ಇದು?
ಮೇಡಮ್. ಯಾವ್ದು ಅಂತ ಗೊತ್ತಿಲ್ಲ, ಮನೆಯಲ್ಲಿ ಬೀಜ ಇತ್ತು, ತಂದು ಹಾಕಿದೆ, ಬಂದಿದೆ ಚೆನ್ನಾಗಿ. ಆ, ಮನೆಗೆ ಯೂಸ್ ಆಗುತ್ತಾ ಬಿಟ್ಕೊಂಡಿದ್ದೀನಿ. ಮತ್ತೆ ಇದು ಅಷ್ಟೇ.
ಇದು ಮನೆಗೆ. ನಮ್ಮ ಉದ್ದೇಶ ಒಂದೇ, ನೀವೆಲ್ಲ ಚೆನ್ನಾಗಿ ಹಳ್ಳಿ ಮಕ್ಕಳು ಚೆನ್ನಾಗಿ ಓದಬೇಕು, ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಪಾಸ್ ಆಗಬೇಕು, ಎಲ್ಲ class one class two officer ಆಗಬೇಕು. ಹತ್ರ ಸರ್ಕಾರಿ ಶಾಲೆನಲ್ಲಿ ಎಲ್ಲಾ ಸೌಲಭ್ಯಗಳು ಇದೆ, ಅದನ್ನ ಸರಿಯಾದ ರೀತಿ ಉಪಯೋಗಿಸಬೇಕು ನೀವು. ಆಮೇಲೆ ಸರ್ಕಾರಿ ಶಾಲೆಗಳಲ್ಲೇ ಒಳ್ಳೆ ಟೀಚರ್ಸ್ ಇರೋದು. ಕೆಲವರು ನಿಮ್ಗೆಲ್ಲ ಗೊತ್ತಿರೋದು, ಪ್ರೈವೇಟ್ ಹೋಗ್ತಾರಲ್ವಾ ಕಾನ್ವೆಂಟ್ಗಳಿಗೆ, ಕಾನ್ವೆಂಟ್ ಅಲ್ಲಿ ಆ, ಒಳ್ಳೆ ಬುದ್ಧಿವಂತರು ಇಲ್ಲ. ಸರ್ಕಾರ ಸ್ಕೂಲ್ಗಳಲ್ಲಿ ಸೆಲೆಕ್ಷನ್ ಆಗಿದವರು ಅಲ್ಲಿಗೋಗೋರು, ಗೊತ್ತ ನಿಮಗದು? ಸರ್ಕಾರಿ ಸ್ಕೂಲಲ್ಲಿ ಸೆಲೆಕ್ಟ್ ಆಗ ಸೆಲೆಕ್ಟ್ ಆಗಿರ್ತಾರಲ್ಲ ಟೀಚರ್ಸ್ಗಳು, ಅಲ್ಲಿ ಪ್ರೈವೇಟ್ಗೆ ಹೋಗೋದವರು, ಆಗದೇ ಇರೋರು. ಆದ್ರೆ ನಮ್ಮ ಜನ ಏನ್ ತಿಳ್ಕೊಂಡಿವಿ, ಅದೇ ಒಳ್ಳೇದು, ಪ್ರೈವೇಟ್ ಸ್ಕೂಲೇ ಒಳ್ಳೇದು, ಪ್ರೈವೇಟ್ ಕಾಲೇಜ್ ಒಳ್ಳೇದು ಅಂತೀವಿ. ಆಗ ಅಲ್ಲಿ ಅಲ್ಲಿ ಸ್ವಲ್ಪ ಡಿಸಿಪ್ಲಿನ್ ಮೇಂಟೈನ್ ಮಾಡಿದ್ರೆ ಇಲ್ಲಿ ನಿಮ್ಮ ಅಪ್ಪ ಅಂದ್ರೆ ನಮ್ಮ ಮಾತುಗಳು ಕೇಳಲ್ಲ, ಇಷ್ಟೇ ಡಿಫ್ರೆನ್ಸ್. ಹಾಗಾಗಿ ನೀವಾರು ಚಾಲೆಂಜ್ ಮಾಡ್ಕೊಂಡು ಓದಿ. ನೀವೆಲ್ಲ ನೋಡ್ತೀರಿ ಈಗ.